ಹೊಟ್ಟೆ ಕೀಚು ಪಾಡರು ಹೂವ ಬಾಡಿ ಹೋದಂಗೆ ಬಾಡಿ ಹೋಗರು. ಹೊಟ್ಟೆ ಕೀಚು ಪಾಡರು ಹೂವ ಬಾಡಿ ಹೋದಂಗೆ ಬಾಡಿ ಹೋಗರು. ಸತಾಗ ನಿಮ್ಮಿಂದೆ ಮುಂದೆ ಯಾರಿರಲ್ಲ, ಇವತ್ತಿದ್ದ ನಾಳೆ ಇರಲ್ಲ, ನಾಳೆ ಇದನ್ನು ಇವತ್ತಿರಲ್ಲ. ದ್ವೇಷ ಮೋಸ ಒಳ್ಳೆದಲ್ಲ, ದ್ವೇಷ ಮೋಸ ಒಳ್ಳೆದಲ್ಲ, ಇರವರೆಗೆ ನಮ್ಮ ಕುಟುಂಬ ಅಂತ. ಬದುಕಿ ಸ್ನೇಹಿತರಾಗಲಿ ಬಂಧು ಆಗಲಿ, ಇರೋದ್ ಮುದಿನ ಆಟಲಿ ಒಳ್ಳೆದಿರಲಿ. ಅವನು ಬದುಕು ನೀವು ಸಹಿಸಲ, ಅದು ನಿಮಗೆ ಒಳ್ಳೆದಲ್ಲ. ಅವನಿಗೆ ದೇವರು ಕೊಟ್ಟಿದ್ದು ಅದನ್ನ ಯಾರು ಕೀಳಕ್ಕಾಗಲ್ಲ. ಅವನ ಕಿಡಿಸಬೇಕು ನಿಮ್ಮ ಹಾಟು ನೀವು ಮಾತನಾಡದಷ್ಟೇ ಆಗಲ್ಲ. ದೇವರು ಅವನ ಹಿಂದೆ ಇರನು. ಹೊಟ್ಟೆ ಕೀಚು ಪಡರು ಹೂವು ಬಾಡಿ ಹೋದಗೆ ಬಾಡಿ ಹೋಗರು. ಹೊಟ್ಟೆ ಕೀಚು ಪಡರು ಹೂವು ಬಾಡಿ ಹೋದಂಗೆ ಬಾಡಿ ಹೋಗರು.